ಇನ್ನು ನಾಡಿದ್ದು ಅಂದ್ರೆ ಇಪ್ಪತ್ತನೆಯ ತಾರೀಕು ಬೆಂಗಳೂರಿನಲ್ಲಿ ಬಿಜೆಪಿ ರೆಬಲ್ ನಾಯಕರ ಮೀಟಿಂಗ್ ಇದೆ. basangouda patil yatnal ಪರ ನಾಡಿದ್ದು ಬಿಜೆಪಿ ರೆಬಲ್ ಟೀಮ್ ಶಕ್ತಿ ಪ್ರದರ್ಶನ ನಡೆಸಲಿದೆ. ಇಷ್ಟು ದಿನ ವಕ್ಫ್ ಹೋರಾಟದ ಹೆಸರಿನಲ್ಲಿ ರೆಬಲ್ ಟೀಮ್ ಸಭೆ ಸೇರ್ತಾ ಇತ್ತು. ಈಗ ನಾಡಿದ್ದು ನುಸುಳುಕೋರರ ವಿರುದ್ಧ ಹೋರಾಟದ ಹೆಸರಿನಲ್ಲಿ ಸಭೆ ಆಗ್ತಾ ಇದೆ. ಹೀಗಾಗಿ ವಕ್ಫ್ ಬಳಿಕ ಮತ್ತೊಂದು ಹೋರಾಟಕ್ಕೆ ರೆಬಲ್ಸ್ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ವಕ್ಫ್ ಹೋರಾಟಕ್ಕೆ ಹೈಕಮಾಂಡ್ನಿಂದ ಶಹಬಾಷ್ ಗಿರಿ ಬೇರೆ ಸಿಕ್ಕಿದೆ. ಈಗ ಅಕ್ರಮ ನುಸುಳುಕೋರರ ವಿರುದ್ಧದ ಹೋರಾಟ, ಆ ಹೋರಾಟಕ್ಕೆ ಪ್ಲಾನ್ ರೂಪಿಸು ಪ್ಲಾನ್ ರೂಪಿಸಲಾಗಿದೆ. ನಾಡಿದ್ದು ಸಭೆ ಸೇರ್ತಾ ಇದ್ದಾರೆ. ಅಕ್ರಮ ನುಸುಳುಕೋರರ ಹೋರಾಟದ ನೆಪದಲ್ಲಿ ರೆಬಲ್ಸ್ ತಂತ್ರ ಹೂಡ್ತಾ ಇದ್ದಾರೆ. ಭಾರಿ ಕುತೂಹಲ ಮೂಡಿಸ್ತಾ ಇದೆ ಯತ್ನಾಳ್ ಬಣದ ಮೀಟಿಂಗ್. ಇಪ್ಪತ್ತನೆಯ ತಾರೀಕು ಬೆಂಗಳೂರಿನಲ್ಲಿ ನಡೆಯುವಂತಹ ಬಿಜೆಪಿ ರೆಬಲ್ ನಾಯಕರ ಮೀಟಿಂಗ್. ನುಸುಳುಕೋರರ ವಿರುದ್ಧದ ಹೋರಾಟದ ಹೆಸರಿನಲ್ಲಿ ಈ ಸಭೆ ಕರೆಯಲಾಗಿದೆ. ಈಗಾಗಲೇ ವಕ್ಫ್ ಹೋರಾಟವನ್ನ ಮಾಡಿದೆ ರೆಬಲ್ಸ್ ಟೀಮ್. ಆ ಹೋರಾಟಕ್ಕೆ ಹೈಕಮಾಂಡ್ ಕೂಡ ಶಬಾಷ್ ಹೇಳಿದೆ. ಇದರ ನಡುವೆ ಈಗ ಅಕ್ರಮ ನುಸುಳುಕೋರರ ವಿರುದ್ಧದ ಹೋರಾಟದ ಹೆಸರಿನಲ್ಲಿ ಸಭೆ ನಾಡಿದ್ದು ನಡೆಯುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.